Jai Shriram, welcome back my YouTube channel. ಯಾರೆಲ್ಲ ಮೊದಲು ನಂಗೆ ನಾನು ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈಗ ಜಸ್ಟು ಶೂಟಿಂಗ್ ಸ್ಪಾಟ್ಗೆ ಎಂಟ್ರಿ ಕೊಟ್ಟಿದ್ದೀನಿ. ಸೊ ಇವತ್ತೆಲ್ಲ ಏನೇನಾಗುತ್ತೆ ಅನ್ನೋದು ವಿಡಿಯೋದಲ್ಲಿ ನೀವು ನೋಡ್ಬೋದು. ಬನ್ನಿ. ಇವತ್ತಿರೋದು ಸೀರಿಯಲ್ ಶೂಟಿಂಗು. ಸೊ ಇವತ್ತು ಬಂದಿದ್ದೀವಿ ದೇವಸ್ಥಾನಕ್ಕೆ. ಈ ದೇವಸ್ಥಾನದಲ್ಲಿ ಇವತ್ತು ಸೀರಿಯಲ್ ಶೂಟ್ ಐತೆ. ಸೊ ಇಲ್ಲಿ ತಿಂಡಿ ಎಲ್ಲ ರೆಡಿಯಾಗೈತೆ. ಈಗ ತಿಂಡಿ ತಿಂದು ನಾವು ಡ್ರೆಸ್ ಚೇಂಜ್ ಮಾಡಬೇಕು. ಸೊ ಬನ್ನಿ, ಇದೇ ದೇವಸ್ಥಾನದಲ್ಲಿ ಇವತ್ತು ಸೀರಿಯಲ್ ಶೂಟಿಂಗು. ನೋಡಿ, ಇದೇ ಎಲ್ಲ ರೆಡಿ ಆಗ್ತೈತೆ, ಡೆಕೋರೇಷನ್ ಎಲ್ಲ. ಫೈನಲಿ ಶೂಟ್ ಎಲ್ಲ ಪ್ರಾರಂಭವಾಗೈತೆ. ನೋಡಿ, ಹಿಂದ್ಗಡೆ ಶೂಟ್ ನಡೀತೈತೆ. ನೆಕ್ಸ್ಟ್ ನಮ್ಮದೇ. ಫೈನಲಿ ಈಗ ಶೂಟ್ ಎಲ್ಲ ಪ್ರಾರಂಭ ಆಗಿದೆ. ಸಿಗ್ತೀನಿ ಆಮೇಲೆ, ಬಾಯ್. ನೋಡಿ, ಶೂಟಿಂಗ್ ನಡೀತೈತೆ. ಇವರೇ ಲಕ್ಕಿದಾರ್ವೆ ಹೀರೋ ಹೀರೋಯಿನ್ನು ತಂಗಿ. ನೋಡಿ, ಇಲ್ಲಿ ನಮ್ದು ಶೂಟ್ ಎಲ್ಲ ಮುಗೀತು. ಈಗ ತಿಂಡಿಗೆ ಬಂದಿದ್ದೀವಿ. ನೋಡಿ, ಈಗ ತಿಂಡಿಗೆ ಹೋಗ್ತಾ ಇದ್ದೀವಿ. ಫೈನಲ್ ಶೂಟ್ ಎಲ್ಲ ಮುಗೀತು. ಈಗ ತಿಂಡಿಗೆ ಹೋಗ್ಬೇಕು. ಬನ್ನಿ, ತಿಂಡಿಗೆ ಹೋಗೋಣ. ಫೈನಲಿ ಈಗ ತಿಂಡಿ ಎಲ್ಲ ಆಯಿತು. ಸೊ ಇಲ್ಲಿ ಒಂದು ಐದು ನಿಮಿಷ ಕೂತಿದ್ದೆ ಅಕ್ಕವ್ರ ಜೊತೆ ಎಲ್ಲ ಇಲ್ಲೆಲ್ಲ ಮಾತಾಡ್ಕೊಂಡು. ಹ್ಞೂ ಅವ್ರಿಗೆ ರೀಲ್ಸ್ ಮಾಡ್ಕೊಡ್ಬೇಕಂತೆ. ಆಮೇಲೆ ಸಿಗ್ತೀನಿ, ಬಾಯ್. ಅಲ್ಲಿ ತಿಂಡಿ ಎಲ್ಲ ಆಗಿ ಈಗ ನಾನು ನಮ್ಮ ಅಕ್ಕನೂ ಶೂಟಿಂಗ್ ಹೋಗ್ತಾ ಇದ್ದೀವಿ. ಹಾಯ್ ಮಾಡಿ ಅಕ್ಕ. ಹ್ಮ್, ನೋಡಿ, ಶೂಟಿಂಗಿಗೆ ಬರ್ತಾ ಇದ್ದೀವಿ ಈಗ. ಸೊ ಬನ್ನಿ, ಏನೇನಾಗುತ್ತೆ ಅನ್ನೋದೇ ವೀಡಿಯೋದಲ್ಲಿ ನೀವು ಫುಲ್ ನೋಡಿ. ಫೈನಲಿ ನೆಕ್ಸ್ಟು ಸೀನ್ಗೆಲ್ಲ ಪ್ರಾಪರ್ಟಿ ಎಲ್ಲ ರೆಡಿ ಮಾಡ್ತಾಯಿದ್ರು. ಸೊ ಅವ್ರ ಜೊತೆ ಹಂಗೆ ವೀಡಿಯೋ ತಗೋತಿದ್ದೆ. ಹಾಗೆ ಪಕ್ಕದಲ್ಲಿ ಬ್ರಹ್ಮಗಂಟು ಸೀರೋರೆಲ್ಲ ಕೂತಿದ್ರು. ಅವ್ರ ಜೊತೆ ಎಲ್ಲ ಸ್ವಲ್ಪ ಮಾತಾಡಿ ಹಂಗೆ ವೀಡಿಯೋ ತಗೋತಾಯಿದ್ದೆ. ಸೊ ಅದಾದಮೇಲೆ ನೆಕ್ಸ್ಟು ನೆಕ್ಸ್ಟು ಸೀನುಗೆ ನಾವು ಹೋಗಬೇಕಿತ್ತು. ಸೊ ನೆಕ್ಸ್ಟು ಸೀನು ಇವ್ರ ಜೊತೆನೇ ಇದ್ದಿದ್ದು, ಅವ್ರಿಗೋಸ್ಕರ.
ಧಾರಾವಾಹಿಯವರೆಲ್ಲ ಇದ್ದಾರೆ.
ಸೊ ಹಾಗೆ ವೀಡಿಯೋ ಮಾಡ್ತಾಯಿದ್ದೆ. ಹಾಗೆ ಫೋಟೋ ತಗೊಡ್ತಾಯಿದ್ರು. ಫೋಟೋ ಎಲ್ಲ ತಗೊಂಡು ಹಾಗೆ ಮುಂದೆ ಕಂಟಿನ್ಯೂ ಮಾಡ್ತಾಯಿದ್ದೆ ಈ ವಿಡಿಯೋನ.
ಇವ್ರ ಜೊತೆ ಇವತ್ತು ಶೂಟಿಂಗು.
ನೋಡಿ ಗಾಯ್ಸ್, ಟೀ ಬಿಡೋಕ್ಕೆ ಕುಡಿತಿಲ್ಲ ಇವರು, ಅರ್ಜೆಂಟ್ ಮಾಡ್ತಾವ್ರೆ, ಈಗ ಹೋಗ್ಬೇಕು. ಹಾಯ್ ಮಾಡಿ ಅಕ್ಕ. ಅಕ್ಕ ನೀನು ಹಾಯ್ ಮಾಡು. ನೋಡಿ, ಇಲ್ಲೇ ಕೂತಿದ್ದಾರೆ ಇವರೆಲ್ಲ. ಸೊ ಈಗ ನಾವು ಹೋಗ್ಬೇಕು. ಇವ್ರು ಟೀ ಕುಡಿಯೋಕೆ ಬಿಡ್ತಿಲ್ಲ. ಸ್ವಲ್ಪ ಶೂಟ್ ಎಲ್ಲ ಮುಗೀತು. ಸೊ ಈಗ ಎಲ್ಲರೂ ರೆಸ್ಟಿಗೆ ಅಂತ ಬಂದಿದ್ದೀವಿ ಐದು ನಿಮಿಷ. ಸೊ ನೋಡಿ, ಅಲ್ಲಿ ಕೂತಿದ್ದಾರೆ ಎಲ್ಲರೂ ಬ್ರಹ್ಮಗಂಟು ಧಾರಾವಾಹಿಯವರೆಲ್ಲ. ಸೊ ಈಗ ಇಲ್ಲಿ ಪ್ರಾಪರ್ಟಿ ಎಲ್ಲ ಸೆಟ್ ಮಾಡ್ತಾ ಇದ್ದಾರೆ. ಅದಾದ್ಮೇಲೆ ನಾವು ಹೋಗ್ಬೇಕು. ಸೊ ಬನ್ನಿ, ವಿಡಿಯೋ ನೋಡ್ತಾ ಇರಿ ಕೊನೆ ತನಕ. ಎಲ್ಲ ಅಲ್ಲಿ ಮಾತಾಡ್ತಾ ಇದ್ದಾರೆ, ನಮಗೆ ಹಂಗೆಲ್ಲ ಈ ಕಡೆ ಮಾತಾಡ್ತಾ ಇದ್ದೀವಿ. ಸೊ ಬನ್ನಿ. ಎಷ್ಟು ಸೀನ್ಗೆ ಪ್ರಾಪರ್ಟಿ ಎಲ್ಲ ರೆಡಿ ಮಾಡ್ಕೋತಿದ್ದಾರೆ. ಮತ್ತು ಇಲ್ಲಿ ಬಾಳೆದೊನೆ ಎಲ್ಲ ಕೊಡ್ತಾ ಇದ್ದಾರೆ. ಮತ್ತು ಅಲ್ಲಿ ನಮ್ಮ ಗ್ಯಾಂಗ್ ಎಲ್ಲ ಕೂತೈತೆ. ಸೊ ಇನ್ನೇನು ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಪ್ರಾಪರ್ಟಿ ಎಲ್ಲ ರೆಡಿ ಆಗ್ತೈತೆ. ಅಲ್ಲಿ ಶೂಟಿಂಗ್ ಎಲ್ಲ ಮುಗೀತು ಸ್ವಲ್ಪ ಹೊತ್ತು. ಈಗ ಊಟಕ್ಕೆ ಅಂತ ಬಂದಿದ್ವಿ. ಸೊ ಈಗ ಊಟಕ್ಕೆ ಅಂತ ಹೋಗ್ತಾ ಇದ್ವಿ. ಫೈನಲಿ ಈಗ ನಾವು ಊಟಕ್ಕೆ ಬಂದಿದ್ವಿ. ಶೂಟಿಂಗ್ ಎಲ್ಲ ಮುಗಿಸಿ ಇಲ್ಲಿ ನಮ್ಮ ಅಕ್ಕ ಅವರು ಊಟ ಮಾಡ್ತಿದ್ದಾರೆ. ಇಲ್ಲಿ ಇನ್ನೊಂದು ಅಕ್ಕ ಊಟ ಮಾಡ್ತಾರೆ. ಅಲ್ಲೊಬ್ರು ಎಲ್ಲ ಇದ್ದಾರೆ. ಸೊ ಈಗ ನಾವು ಊಟ ತಿಂದು ಪುನಃ ಶೂಟಿಂಗ್ ಸ್ಟಾರ್ಟ್ ಮಾಡಬೇಕು. ಫೈನಲಿ ಊಟ ಎಲ್ಲ ಆಯಿತು. ಸೊ ಮಳೆ ಬರ್ತೈತೆ. ಸೊ ಅದಕ್ಕೆ ಶೂಟಿಂಗ್ ಸ್ವಲ್ಪ ನಿಲ್ಸವ್ರೆ. ಸೊ ಇಲ್ಲೆಲ್ಲ ಕೂತಿದ್ವಿ. ಪ್ರಾಪರ್ಟಿ ಎಲ್ಲ ಇಲ್ಲೇ ಐತೆ. ಸೊ ಮಳೆ ಬರ್ತೈತೆ. ಮಳೆ ಬಂದು ನಿಲ್ತಿದ್ಮೇಲೆ ಶೂಟಿಂಗ್ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ತನಕ ನಮಗೆ ರೆಸ್ಟು.
ಫೈನಲಿ ದೇವಸ್ಥಾನದಲ್ಲೆಲ್ಲ ಶೂಟಿಂಗ್ ಮುಗೀತು. ಸೊ ಈಗ ಮನೆಗೆ ಹೋಗ್ತಿದ್ವಿ. ಅಲ್ಲೊಂದು ಶೂಟ್ ಐತೆ, ಮನೇಲಿ ಒಂದು ಶೂಟು. ನೋಡಿ, ಇದೇ ದೇವಸ್ಥಾನದಲ್ಲಿ ಇವತ್ತು ಶೂಟಿಂಗ್ ಆಗಿದ್ದು. ಸೊ ಈಗ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲೂ ಏನಾದ್ರು ವೀಡಿಯೋ ಮಾಡೋಕ್ಕಾದ್ರೆ ಮಾಡ್ತೀನಿ, ಇಲ್ಲ ಅಂದರೆ ಏನು ಮಾಡೋಕ್ಕಾಗೋದಿಲ್ಲ. ಸೊ ಈಗ ಹೋಗ್ತಾ ಇದ್ದೀವಿ ನಾವೆಲ್ಲ, ಬನ್ನಿ. ಫೈನಲಿ ಶೂಟಿಂಗ್ ಲೊಕೇಶನ್ಗೆ ಇನ್ನೊಂದು ಲೊಕೇಶನ್ಗೆ ಬಂದಿದ್ದೀವಿ. ಸೊ ಇನ್ನು ಶೂಟಿಂಗ್ ಫೈನಲಿ ಶೂಟಿಂಗ್ ಲೊಕೇಶನ್ಗೆ ಬಂದಿದ್ದೀವಿ. ಸೊ ಇದೇ ಶೂಟಿಂಗ್ ಲೊಕೇಶನ್ನು. ಸೊ ಇನ್ನೂ ಶೂಟ್ ಸ್ಟಾರ್ಟ್ ಆಗಿಲ್ಲ. ನೋಡಿ, ಅಲ್ಲಿ ದಾಮಿನಿ ಮಿಸ್ಸು ಇದ್ದಾರೆ, ಪಾರು ಧಾರಾವಾಹಿ ಮಾಡಿರೋರು. ನೋಡಿ, ಅಲ್ಲೆಲ್ಲ ಇದ್ದಾರೆ. ಮತ್ತು ಬ್ರಹ್ಮಗಂಟು ಇದರಲ್ಲಿರೋರೆಲ್ಲ ಇಲ್ಲೇ ಇದ್ದಾರೆ. ಸೊ ನೋಡಿ, ಇದೇ ಶೂಟಿಂಗ್ ಲೊಕೇಶನ್, ಎರಡನೇ ಶೂಟಿಂಗ್ ಲೊಕೇಶನ್ನು. ಸೊ ಬನ್ನಿ, ಇನ್ನೂ ಶೂಟ್ ಸ್ಟಾರ್ಟ್ ಆಗಿಲ್ಲ, ಸ್ಟಾರ್ಟ್ ಆದ್ಮೇಲೆ ತೋರಿಸ್ತೀನಿ. ಸ್ನ್ಯಾಕ್ಸ್ಗೆ ದಿಲ್ಪಸನ್ ಮತ್ತು ಖಾರ ಕೊಟ್ಟಿದ್ದಾರೆ. ಇದನ್ನ ತಿನ್ಕೊಂಡು ಪುನಃ ಶೂಟ್ಗೆ ಹೋಗಬೇಕು. ಅಲ್ಲೇ ಶೂಟ್ ಇರೋದು. ಇಲ್ಲಿ ಸ್ನ್ಯಾಕ್ಸು ತಿನ್ಕೊಂಡು ಹೋಗ್ಬೇಕು. ಇಲ್ಲಿ ನೈಟ್ ಶೂಟ್ ಸ್ಟಾರ್ಟ್ ಆಗಿದೆ, ನಮ್ದು ಇನ್ನೂ ಬಿಟ್ಟಿಲ್ಲ. ಸೊ ಟೈಮ್ ಬಂದು ಆಲೇ ಎಂಟು ಗಂಟೆ ಆಗೈತೆ, ಇನ್ನೂ ಮುಟ್ಟಿಲ್ಲ. ನೈಟ್ ಶೂಟ್ ಸ್ಟಾರ್ಟ್ ಆಗಿದೆ.
ಮೇಲೆ ನಾವು ಫಸ್ಟು ಯಾವ ಈಗ ಅಲ್ಲಿ ಬಂದಿರ್ತಾರಲ್ವಾ, ಒಂದು ಒಂದು ಕಾಲೇಜ್ಗೆ ಹೋಗ್ತೀವಿ.
ಗುಡ್ ಮಾರ್ನಿಂಗ್. ಮತ್ತೆ ನೆನ್ನೆ ವಿಡಿಯೋನ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತೊಂದು ಶೂಟ್ ಐತೆ, ಈಗ ಶೂಟ್ಗೆ ಹೋಗ್ತಾಯಿದ್ದೀನಿ. ಬನ್ನಿ, ದೇವ್ರಿಗೆ ಹಂಗೆ ಒಂದು ಕೈ ಮುಗ್ದು ಈಗ ಶೂಟ್ಗೆ ಹೋಗ್ಬೇಕು. ಆಲೇ ಬೆಳಕಾಗೈತೆ, ತೋರಿಸ್ತೀನಿ. ಆಲೇ ಆರು ಗಂಟೆ ಆಗೈತೆ ನೋಡಿ, ಬೆಳಕಾಗೈತೆ. ಸೊ ಇವತ್ತು ಶೂಟ್ ಐತೆ. ಸೊ ನೆನ್ನೆ ವಿಡಿಯೋನ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ ನೋಡಿ. ಈಗ ಹೋಗಬೇಕು, ಆಲೇ ಟೈಮ್ ಆಗೈತೆ. ಬನ್ನಿ, ಇವತ್ತೇನೇನಾಗುತ್ತೆ ಅನ್ನೋದು ನಾನು ಫುಲ್ಲು ಈ ವಿಡಿಯೋ ಕೊನೆವರೆಗೂ ನೋಡಿ ಬನ್ನಿ. ಫೈನಲಿ ಶೂ ಎಲ್ಲ ಹಾಕೊಂಡಿದ್ದೀನಿ. ಸೊ ಈಗ ಹೊರಡ್ತಾ ಇದ್ದೀನಿ, ಬನ್ನಿ. Welcome back my YouTube channel. ಯಾರೆಲ್ಲ ಮೊದಲು ನಾನು ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಬನ್ನಿ, ಇವತ್ತು ಭಾಗ್ಯಲಕ್ಷ್ಮಿ ಸೀರಿಯಲ್ ಶೂಟಿಂಗ್ ಬಂದಿದ್ದೀನಿ. ಸೊ ಇವತ್ತೇನೇನೆಲ್ಲ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಬನ್ನಿ. ಫೈನಲಿ ಒಂದು ಸೀನ್ ಆಯಿತು. ಸೊ ಈಗ ಒಳಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ಅಲ್ಲೊಂದು ಸೀನ್ ಐತೆ. ಸೊ ಬನ್ನಿ, ಇವತ್ತಿನ ವಿಡಿಯೋ ಕಂಟಿನ್ಯೂ ಮಾಡೋಣ ಬನ್ನಿ. ಇದೇ ದೇವಸ್ಥಾನದಲ್ಲಿ ಇವತ್ತು ಶೂಟಿಂಗು ನೋಡಿ, ಅಲ್ಲೇ ಶೂಟಿಂಗ್ ಸ್ಟಾರ್ಟ್ ಆಗೈತೆ. ಭಾಗ್ಯಲಕ್ಷ್ಮಿ ಸೀರಿಯಲ್ ಶೂಟಿಂಗು. ಬನ್ನಿ ನೋಡೋಣ ಮುಂದೆ. ಶೂಟಿಂಗ್ ಎಲ್ಲ ಮುಗಿಸಿ ತಿಂಡಿಗೆ ಅಂತ ಬಂದು ತಿಂಡಿ ಇಡ್ಲಿ ಮತ್ತು ವಡೆ ಕೊಟ್ಟಿದ್ದರು. ಅದನ್ನ ತಿನ್ಕೊಂಡು ನೆಕ್ಸ್ಟು ಶೂಟಿಂಗ್ ಕಡೆಗೆ ಹೋಗ್ಬೇಕಿತ್ತು. ಸರ್ ಬೇಗ ಬೇಗ ತಿನ್ಕೊಂಡು ಹಾಗೆ ಶೂಟಿಂಗ್ ಕಡೆಗೆ ಹೋಗ್ತಾ ಇದ್ದೀವಿ. ಫೈನಲಿ ನಾನು ರೆಡಿಯಾಗಿದ್ದೀನಿ. ಸೊ ಈಗ ಅಲ್ಲಿ ಶೂಟಿಂಗ್ ನಡೀತೈತೆ. ಸೊ ಈಗ ನಾವು ಶೂಟಿಂಗ್ ಹೋಗಬೇಕು. ಫೈನಲಿ ಈಗ ನಾನು ಈ ಥರ ರೆಡಿಯಾಗಿದ್ದೀನಿ, ಈಗ ಹೋಗ್ತಾ ಇದ್ದೀವಿ ಬನ್ನಿ. ಶೂಟಿಂಗ್ ಎಲ್ಲ ನಡೀತೈತೆ. ಇಲ್ಲಿ ನಾವು ಕಾಫಿ ಕುಡಿಯೋಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಶೂಟಿಂಗ್ ಎಲ್ಲ ನಡೀತೈತೆ. ಫೈನಲಿ ಇಲ್ಲಿ ಈ ಕಡೆ ಶೂಟಿಂಗ್ ನಡೀತೈತೆ, ಈ ಕಡೆ ನಾನು ಕಾಫಿ ಕುಡಿತಾ ಇದ್ದೀನಿ. ಸೊ ಈಗ ಕಾಫಿ ಕುಡಿದು ನಾವು ನೆಕ್ಸ್ಟು ನಮ್ಮ ಸೀನ್ ಏನಾದ್ರು ಕೊಟ್ಟರೆ ಮಾಡಬೇಕು. ಸೊ ಈಗ ಸದ್ಯಕ್ಕೆ ಈ ಕಾಫಿ ಕುಡಿತಾ ಇದ್ದೀನಿ. ನೋಡಿ, ಅಲ್ಲಿ ತಾಡಮ್ ಸರ್ ಇದ್ದಾರೆ. ಬನ್ನಿ. ಫೈನಲಿ ನಮ್ಮದು ಮೂಮೆಂಟ್ ಎಲ್ಲ ಇತ್ತು. ಸೊ ಮೂಮೆಂಟ್ ಎಲ್ಲ ಕೊಟ್ಟಾದಮೇಲೆ ಸುಮ್ಮನೆ ಹಾಗೆ ಕೂತಿದ್ದೆ, ಆಗ ವೀಡಿಯೋ ಮಾಡ್ತಿದ್ದೆ. ಅವ್ರದ್ದೆಲ್ಲ ಸೀನ್ ಸ್ಟಾರ್ಟ್ ಆಗಿತ್ತು, ಅವ್ರ ಸೀನ್ ಎಲ್ಲ ತಗೋತಿದ್ರು ಡೈರೆಕ್ಟ್ರುಗಳು. ಸೊ ಹಾಗೆ ನಾನು ಸುಮ್ಮನೆ ನಮ್ಮದೆಲ್ಲ ಮುಗ್ದೋಗಿತ್ತಲ್ಲ, ಹಾಗೆ ವೀಡಿಯೋ ಮಾಡ್ತಿದ್ದೆ. ಸೊ ಅಲ್ಲಿ ಸುಷ್ಮಿತ್ ಅವ್ರದ್ದು ಮತ್ತು ಭಾಗ್ಯಲಕ್ಷ್ಮಿ ಅವ್ರದ್ದು ಸ್ವಲ್ಪ ಶೂಟ್ ಇತ್ತು, ಶೂಟ್ ಮಾಡ್ಕೋತಿದ್ರು ಅವರು.
ಊಟ ಎಲ್ಲ ಆಗ್ತಿದೆ. ಇಲ್ಲಿ ಊಟಕ್ಕೆ ಹೋಗ್ತಾ ಇದೀವಿ ಈಗ. ಬನ್ನಿ, ಊಟಕ್ಕೆ ಕರ್ಕೊಂಡು ಹೋಗ್ತೀನಿ. ಏನೇನು ಮಾಡಿದ್ದಾರೆ, ಊಟ ಎಲ್ಲ ಕೊಡ್ತಾರೆ, ಊಟ ಮಾಡ್ಕೊಂಡು ಸಿಗ್ತೀನಿ. ಫೈನಲಿ ಶೂಟ್ ಎಲ್ಲ ಮುಗಿತಾ ಇದೆ. ಸೊ ಸೊ ಸ್ವಲ್ಪ ಇನ್ನೂ ಹಾಗೆ ಇದೆ. ಸೊ ಫುಲ್ಲು ಶೂಟಿಂಗ್ ಎಲ್ಲ ಇನ್ನೂ ಹಾಗೆ ಇದೆ, ನೋಡ್ಬೋದು. ಈಗ ಶೂಟಿಂಗ್ ಎಲ್ಲ ನಡೀತಾ ಇದೆ ಅಲ್ಲೆಲ್ಲ. ಸೊ ಇನ್ನೇನು ಶೂಟಿಂಗ್ ಎಲ್ಲ ಸ್ಟಾರ್ಟ್ ಆಗ್ತಿದೆ. ಈ ಶೂಟಿಂಗ್ ಎಲ್ಲ ನಡೀತಾ ಇದೆ. ಸೊ ನಮ್ಮ ಸೀನ್ ಎಲ್ಲ ಮುಗ್ದಿದೆ. ಸೊ ನೋಡಿ, ಶೂಟಿಂಗ್ ನಡೀತೈತೆ ಹಿಂದ್ಗಡೆ.